ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. AICC ಅಧ್ಯಕ್ಷ Mallikarjun Kharge ಅವರ ಬಗ್ಗೆ ಪ್ರಸಿದ್ಧ ಭಾಷಣಕಾರ ಅಥವಾ ಒಂದ್ ರೀತಿ ಆರ್ ಎಸ್ ಎಸ್ ನ ಕಾರ್ಯಕರ್ತ ಅಂತ ಟೀಕಿಸಲ್ಪಡುವಂತಹ chakravarthy sulibele ಅವರು ಅವಹೇಳನಕಾರಿಯಾಗಿ ಏಕವಚನದಲ್ಲಿ ಅವಾಚ್ಯ ಶಬ್ದಗಳನ್ನ ಬಳಸಿ ನಿಂದಿಸಿದ್ದಾರೆ ಅನ್ನುವಂತಹ ಆರೋಪವನ್ನ ಮಾಡಿದಂತಹ Congress ಸಿಗರು ಇದೀಗ ಅವ್ರ ಮೇಲೆ ದೂರನ್ನ ಕೊಟ್ಟಿದ್ದಾರೆ. ಒಂದ್ ಹೆಜ್ಜೆ ಮುಂದೆ ಹೋಗಿ ಅವರನ್ನ ಗಡೀಪಾರು ಸಹ ಮಾಡಬೇಕು, ಇವರೆಲ್ಲ ಒಂದ್ ರೀತಿ ಕೆಟ್ಟ ಹುಳುಗಳಿದ್ದಂತೆ, ಸಮಾಜದಲ್ಲಿ ಬೇರೆ ಬೇರೆ ಸಂದೇಶಗಳನ್ನ ಅಂದ್ರೆ ತಮಗೆ ಬೇಕಾದಂತಹ ಫ್ಯಾಕ್ಟರ್ಸ್ ಗಳನ್ನ ಜನರಿಗೆ ತಲುಪಿಸುವಂತ ಅಥವಾ ಯುವಕರ ಕಿವಿ ತುಂಬುವಂತ ಕೆಲಸವನ್ನ ಇಂಥವ್ರು ಮಾಡ್ತಾ ಇದ್ದಾರೆ, ಹೀಗಾಗಿ ಇವರನ್ನ ಗಡಿಪಾರು ಮಾಡಿ ಅಂತ ಹೇಳಿದ್ರು. ಅಸಲಿಗೆ ಇ ಎಸ್ ಐ ಆಸ್ಪತ್ರೆ ಏನ್ ಕಟ್ಸಿದ್ದಾರೆ Mallikarjun Kharge ಅವರು, ಅವರ ಕಾಲದಲ್ಲಿ ನಿರ್ಮಾಣ ಆದಂತಹ ಇ ಎಸ್ ಐ ಆಸ್ಪತ್ರೆಯನ್ನ ಡ್ರೋನ್ ಮೂಲಕ ಮೇಲಿಂದ ನೋಡಿದ್ರೆ ಅಲ್ಲಿ ಖರ್ಗೆ ಅನ್ನುವಂಥದ್ದು ಅಂದ್ರೆ ಅವ್ರ ಹೆಸರು ಕಂಡು ಬರುತ್ತಂತೆ. ಆ ರೀತಿ ಅದನ್ನ ನಿರ್ಮಾಣ ಮಾಡಲಾಗಿದೆಯಂತೆ. ಅವರು ತಮ್ಮ ಹೆಸರನ್ನ ಸಾರ್ವಜನಿಕರ ದುಡ್ಡಲ್ಲಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಶಾಶ್ವತೀಕರಣ ಮಾಡ್ಕೊಂಡಿದ್ದಾರೆ ಅಂತ ಸೂಲಿಬೆಲೆ ಅವರು ಹರಿಹಾಯ್ದಿದ್ರಂತೆ. ಹೀಗಾಗಿ ಇದಕ್ಕೆ ಪ್ರತಿಕ್ರಿಯಿಸಿದಂತಹ Congress ಸಿಗರು ಅವರನ್ನ ಗಡಿಪಾರು ಮಾಡಿ ಅಂತ ಪಟ್ಟು ಹಿಡಿದಿದ್ದಾರೆ. ಬನ್ನಿ ಹಾಗಾದ್ರೆ ಏನಿದು ಪ್ರಕರಣ ನೋಡೋಣ.
ಕಲಬುರಗಿ ಜಿಲ್ಲಾ ಘಟಕದ Congress ಅಧ್ಯಕ್ಷ ಜಗದೇವ್ ಗುತ್ತೇದಾರ್ ಅವರು ಕಲಬುರಗಿ ಪೊಲೀಸ್ ಆಯುಕ್ತ ಆರ್ ಚೇತನ್ಗೆ ದೂರು ಸಲ್ಲಿಸಿದ್ದಾರೆ. Mallikarjun Kharge ಅವರನ್ನ chakravarthy sulibele ಅವರು ಅವಾಚ್ಯ ಶಬ್ದದಿಂದ ನಿಂದಿಸಿದ್ದಾರೆ ಮತ್ತು ಸೂಲಿಬೆಲೆ ವಿರುದ್ಧ ಸೂಕ್ತ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಎಂದು ಅವರು ಆಗ್ರಹಿಸಿದ್ದಾರೆ. ರಾಯಚೂರಿನ ಶಿರವಾದಲ್ಲಿ ನಡೆದ ನಮೋ ಭಾರತ ಎಂಬ ಕಾರ್ಯಕ್ರಮದಲ್ಲಿ chakravarthy sulibele ಅವರು ಖರ್ಗೆ ಫ್ಯಾಮಿಲಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ರು. ಕಲಬುರಗಿಯ ಇಎಸ್ಐ ಆಸ್ಪತ್ರೆ ನಿರ್ಮಾಣದ ವಿಚಾರವಾಗಿ ಖರ್ಗೆ ಕುಟುಂಬದ ವಿರುದ್ಧ ಏಕವಚನದಲ್ಲಿಯೇ ವಾಗ್ದಾಳಿಯನ್ನ ನಡೆಸಿದ್ರು. ಖರ್ಗೆ ಸಾಹೇಬರ ಕಾಲದಲ್ಲಿ ಇಎಸ್ಐ ಆಸ್ಪತ್ರೆ ನಿರ್ಮಾಣ ಮಾಡಲಾಯಿತು. ಆಸ್ಪತ್ರೆ ಮೇಲ್ಭಾಗದಲ್ಲಿ ಡ್ರೋನ್ ಕ್ಯಾಮೆರಾದಿಂದ ನೋಡಿದ್ರೆ ಈ ಚಿತ್ರ ಕಾಣುತ್ತದೆ. ಮೊದಲ ಅಕ್ಷರ ಖ, ಎರಡನೇ ಅಕ್ಷರ ಗೆ, ಆಮೇಲೆ ಅದರ ಅರ್ಧ ಅಕ್ಷರ ಖರ್ಗೆ ಅಂತ ಅವರು ಕಟ್ಟಿದ ಬಿಲ್ಡಿಂಗ್ ಮೇಲೆ ಖರ್ಗೆ ಅಂತ ಕಾಣಬೇಕು. ಕಟ್ಟಡ ಇರೋವರೆಗೂ ಅವರ ಹೆಸರು ಉಳಿಬೇಕು ಅಂತ ಈ ರೀತಿ ಮಾಡಲಾಗಿದೆ. ಇದು ಅವರ ಸ್ವಂತ ದುಡ್ಡಲ್ಲ, ಪಾರ್ಟಿ ದುಡ್ಡಲ್ಲ, ಜನರ ತೆರಿಗೆ ದುಡ್ಡಲ್ಲಿ ತಮ್ಮ ಹೆಸರನ್ನ ಅಚ್ಚುಳಿಸುವಂತಹ ಕೆಲಸವನ್ನ ಅಥವಾ ಶಾಶ್ವತಗೊಳಿಸುವಂತೆ ಅಯೋಗ್ಯರಿದ್ದಾರೆ ಎಂದು ಕಿಡಿಕಾರಿದ್ರು. ಸದ್ಯ ಈ ಸಂಬಂಧ ದೂರು ದಾಖಲಾಗಿದೆ. ಇನ್ನು ಸೂಲಿಬೆಲೆ ಗಡಿಪಾರಿಗೆ Congress ಆಗ್ರಹ. ಮತ್ತೊಂದೆಡೆ chakravarthy sulibele ಅವರ AICC ಅಧ್ಯಕ್ಷ Mallikarjun Kharge ಅವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ ಎಂದು ಆರೋಪಿಸಿ Karnataka Congress ಟ್ವೀಟ್ ಮಾಡಿ ಗಡಿಪಾರು ಮಾಡುವಂತೆ ಆಗ್ರಹಿಸಲಾಗಿದೆ. ಅಯೋಗ್ಯ ಎನ್ನುವ ಸಮಾಜದ ಕೊಳಕು ಕ್ರಿಮಿ ಎಂದು AICC ಅಧ್ಯಕ್ಷರಾದ ಖರ್ಗೆ ಅವರ ಬಗ್ಗೆ ಹಗುರವಾಗಿ ಮಾತನಾಡಿರುವುದು ಖಂಡನೀಯ. ಇನ್ನು ಬಾಡಿಗೆ ಭಾಷಣ ಮಾಡಿಕೊಂಡು ಬದುಕುವ ಪರಾವಲಂಬಿ ಜೀವಿಗಳಿಗೆ ಶೋಷಿತ ಸಮುದಾಯದ ನಾಯಕರೊಬ್ಬರು ಅತ್ಯುನ್ನತ ಸ್ಥಾನಕ್ಕೆ ಬಂದಿರುವುದನ್ನ ಸಹಿಸಲು ಸಾಧ್ಯವಾಗುತ್ತಿಲ್ಲ ಎನ್ನುವುದು ಇದರಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸುಳ್ಳುಗಳನ್ನ ಹಬ್ಬಿಸುತ್ತಾ ಸಮಾಜದ ಸ್ವಾಸ್ಥ್ಯ ಕೆಡಿಸುತ್ತಿರುವ ಇಂತಹ ಕ್ರಿಮಿಗಳನ್ನ ಗಡಿಪಾರು ಮಾಡಬೇಕು. ಇನ್ನು ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ಗೃಹ ಸಚಿವರಿಗೆ ಮನವಿ ಮಾಡುತ್ತೇವೆ ಎಂದು Congress ಟ್ವೀಟ್ ಮಾಡಿದೆ.
ಇದೇ ರೀತಿಯ ಮತ್ತಷ್ಟು ಪೊಲಿಟಿಕಲ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.